ವೀಕ್ಷಕರೇ ನಮಸ್ಕಾರಗಳು. ನಿನ್ನೆ ಎಸ್ ಆರ್ ಎಚ್ ವಿರುದ್ಧ ಸಿ ಎಸ್ ಕೆ ತಂಡವು ಸೋತು ಐಪಿಎಲ್ನಿಂದ ಹೊರಬಿದ್ದಿತು. ಬಳಿಕ ವೀಕ್ಷಕರೇ ಕೋಪಗೊಂಡರು ಎಂ ಎಸ್ ಧೋನಿ. ಇನ್ನು ಆರ್ ಸಿ ಬಿ ಬಗ್ಗೆ ನೀಡಿದರು ಶಾಕಿಂಗ್ ಹೇಳಿಕೆ. ಹೌದು ವೀಕ್ಷಕರೇ, ಪಂದ್ಯ ಮುಗಿದ ನಂತರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ ಎಂ ಎಸ್ ಧೋನಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಆರ್ ಸಿ ಬಿ ಫ್ಯಾನ್ಸ್ ಆಗಿ ಈ ವಿಡಿಯೋ ನೋಡುತ್ತಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಎಂ ಎಸ್ ಧೋನಿ ಅವರ ಫ್ಯಾನ್ಸ್ ಆಗಿದ್ದಲ್ಲೂ ಕೂಡ ಲೈಕ್ನ ವ್ಯಕ್ತಪಡಿಸಬಹುದು. ಹಾಗೆ ವೀಕ್ಷಕರೇ, ನಮ್ಮಿಂದ ನಿಮಗೊಂದು ಪುಟ್ಟ ಪ್ರಶ್ನೆ, ಎಂ ಎಸ್ ಧೋನಿ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಲ್ಲಿ ಯಾರು ಉತ್ತಮ ನಾಯಕನೆಂದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಿನ್ನೆ ಟಾಟಾ I P L ಆವೃತ್ತಿಯ ನಲವತ್ಮೂರನೇ ಪಂದ್ಯದಲ್ಲಿ ಮಾಡುವಿಲ್ಲವೇ ಮಡಿ ಪಂದ್ಯದಲ್ಲಿ ಸಿ ಎಸ್ ಕೆ ಹಾಗೂ ಎಸ್ ಆರ್ ಎಚ್ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಎಂ ಎ ಚಿದಂಬರಂ ಕ್ರೀಡಾಂಗಣದಲ್ಲಿ ಜರುಗಿತ್ತು. ಹೌದು, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಎಸ್ ಆರ್ ಎಚ್ ತಂಡವು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇತ್ತ ವೀಕ್ಷಕರೇ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ ಚೆನ್ನೈ ತಂಡವು ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಸ್ಗಳಿಗೆ ನೂರ ಐವತ್ನಾಲ್ಕು ರನ್ಸ್ ಕಲೆ ಹಾಕಿ ಸಂಪೂರ್ಣವಾಗಿ ಸರ್ವ ಪತನ ಕಂಡಿತು. ಹೌದು ವೀಕ್ಷಕರೇ, ಸಿ ಎಸ್ ಕೆ ತಂಡದ ಪರವಾಗಿ ದೀಪಕ್ ಹುಡ್ಡಾ ಅವರು ಇಪ್ಪತ್ತೆರಡು ರನ್ ಬಾರಿಸಿದರೆ, ಇವತ್ತಿನ ಪಂದ್ಯದಲ್ಲಿ ಡೆಬ್ಯೂ ಮಾಡಿದ್ದ ಡೇವಿಡ್ ಬ್ರೆವಿಸ್ ಅವರು ನಲವತ್ತೆರಡು ರನ್ ಬಾರಿಸಿ ಮಿಂಚಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ಹೊರತಾಗಿ ಸಿ ಎಸ್ ಕೆ ತಂಡದ ಉಳಿದ ಬ್ಯಾಟ್ಸ್ಮನ್ಗಳು ಯಾವುದೇ ರೀತಿ ರನ್ಸ್ಗಳನ್ನು ಕಲೆ ಹಾಕಲಿಲ್ಲ. ಇನ್ನು ವೀಕ್ಷಕರೇ, ಈ ನೂರ ಐವತ್ತೈದು ರನ್ಸ್ಗಳ ಗುರಿ ಬೆನ್ನಟ್ಟಿದ್ದ ಎಸ್ ಆರ್ ಎಚ್ ತಂಡವು ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಸ್ಗಳಿಗೆ ನೂರ ಐವತ್ತೈದು ರನ್ಸ್ ಕಲೆ ಹಾಕಿ ಐದು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಅತ್ಯುತ್ತಮವಾದ ಇನ್ನಿಂಗ್ಸ್ ಆಡಿದ ಇಶಾನ್ ಕಿಶನ್ ಅವರು ಎದುರಿಸಿದ ಮೂವತ್ನಾಲ್ಕು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಬಾರಿಸಿ ಮಿಂಚಿದರು. ಇನ್ನು ಕುಶಾಲ್ ಮೆಂದಿಸ್ ಅವರು ಮೂವತ್ತೆರಡು ರನ್ ಬಾರಿಸಿದರೆ, ನಿತೀಶ್ ಕುಮಾರ್ ರೆಡ್ಡಿ ಅವರು ಹತ್ತೊಂಬತ್ತು ರನ್ ಬಾರಿಸಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ನೆರವಿನಿಂದ ಎಸ್ ಆರ್ ಎಚ್ ತಂಡವು ಚೆನ್ನೈ ವಿರುದ್ಧ ಐದು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಆದರೆ ವೀಕ್ಷಕರೇ, ಇತ್ತ ಸಿ ಎಸ್ ಕೆ ತಂಡವು ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬಿದ್ದಿತು. ಹೌದು, ಇಲ್ಲಿದೆ ನೋಡಿ ಹೊಸ ಅಂಕಪಟ್ಟಿ. ಸಿ ಎಸ್ ಕೆ ತಂಡವು ಆಡಿದ ಒಂಬತ್ತು ಪಂದ್ಯಗಳಲ್ಲಿ ಕೇವಲ ಎರಡು ಪಂದ್ಯದಲ್ಲಿ ಗೆದ್ದುಕೊಂಡಿದೆ. ಇನ್ನು ಏಳು ಪಂದ್ಯಗಳಲ್ಲಿ ಹೀನಾಯವಾಗಿ ಸೋತಿದೆ. ಹೌದು, ನಾಲ್ಕು ಅಂಕಗಳೊಂದಿಗೆ ಹತ್ತನೇ ಸ್ಥಾನವನ್ನು ಪಡೆದುಕೊಂಡರೆ, ಇತ್ತ ರಾಜಸ್ಥಾನ್ ತಂಡವು ನಿನ್ನೆ ಗೆದ್ದ ಬಳಿಕ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ವೀಕ್ಷಕರೇ, ಇದರೊಂದಿಗೆ ಸಿ ಎಸ್ ಕೆ ತಂಡವು ನಿನ್ನೆ ಎಸ್ ಆರ್ ಎಚ್ ವಿರುದ್ಧ ಹೀನಾಯವಾಗಿ ಸೋತು ಈ ಒಂದು ಟೂರ್ನಿಯಿಂದ ಹೊರಬಿದ್ದಿತು. ಬಳಿಕ ವೀಕ್ಷಕರೇ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ ಎಂ ಎಸ್ ಧೋನಿಯವರು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ವೀಕ್ಷಕರೇ, ಎಂ ಎಸ್ ಧೋನಿಯವರು ಹೇಳಿದ್ದು, ಸರ್ ನೋಡಿ, ಈ ಒಂದು ಆವೃತ್ತಿಯಲ್ಲಿ ನಮ್ಮ ತಂಡವು ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿದೆ. ಹೌದು, ಮುಂಬರುವಂಥ ಸೀಸನ್ನಲ್ಲಿ ನಾವು ನಮ್ಮ ತಂಡವನ್ನು ಇನ್ನಷ್ಟು ಬಲಿಷ್ಠಗೊಳಿಸುತ್ತೇವೆ. ಹೌದು, ಬ್ಯಾಟಿಂಗ್ ಲೈನಪ್ ನಾವು ಸುಧಾರಿಸಬೇಕು.
ಮತ್ತು ಈ ವರ್ಷ ನಮಗೆ ಉಳಿದಿರುವಂಥ ಆರು ಪಂದ್ಯಗಳಲ್ಲಿ ನಾವು ಆರು ಪಂದ್ಯವನ್ನು ಕೂಡ ಗೆಲ್ಲಲು ಪ್ರಯತ್ನಿಸುತ್ತೇವೆ. ಹೌದು, ಹಿಂದಿನ ವರ್ಷ ಆರ್ ಸಿ ಬಿ ತಂಡವು ಯಾವ ರೀತಿ ಸತತವಾಗಿ ಪಂದ್ಯಗಳನ್ನು ಗೆದ್ದುಕೊಂಡು ಪ್ಲೇ ಆಫ್ಗೆ ತಲುಪಿತ್ತು ಎಂಬುದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಪ್ರಯತ್ನ ನಡೆಸುತ್ತೇವೆ. ಹೌದು, ಉಳಿದಂಥ ಆಟಗಾರರಿಗೆ ಈ ಒಂದು ಪಂದ್ಯಗಳಲ್ಲಿ ಚಾನ್ಸ್ ಕೊಟ್ಟು ನೋಡುತ್ತೇವೆ ಮತ್ತು ಯಾರು ಚೆನ್ನಾಗಿ ಆಡುತ್ತಾರೆ ಅವರನ್ನು ಮುಂದಿನ ಸೀಸನ್ಗೆ ಇಟ್ಟುಕೊಳ್ಳುತ್ತೇವೆ. ಹೌದು, ಆರ್ ಸಿ ಬಿ ತಂಡದಿಂದ ನಮಗೆ ಉಳಿದಂಥ ಪಂದ್ಯಗಳಲ್ಲಿ ಮೋಟಿವೇಶನ್ ಸಿಗಬಲ್ಲದು ಮತ್ತು ಆರ್ ಸಿ ಬಿಗೋಸ್ಕರ ನಾವು ಈ ಪಂದ್ಯಗಳನ್ನು ಗೆಲ್ಲಬೇಕಾಗಿದೆ ಎಂದು ಎಂ ಎಸ್ ಧೋನಿಯವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಮಹೇಂದ್ರ ಸಿಂಗ್ ಧೋನಿ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.